ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಲಕ್ಕಿಕುಪ್ಪೆ ಗ್ರಾಮದಲ್ಲಿ ನಡೆದ ಏಕಾಂಗಿ ಘಟನೆ ಉದ್ವಿಗ್ನ ಪರಿಸ್ಥಿತಿಯನ್ನು ಉಂಟು ಮಾಡಿದೆ. ಗ್ರಾಮಸ್ಥರಾದ ಶ್ರೀಕಂಠೇಗೌಡ ಹಾಗೂ ಅವರ ಪತ್ನಿ ಕಾಮಾಕ್ಷಮ್ಮ ಅವರ ಮೇಲೆ ಶಂಕರೇಗೌಡ ವಿದ್ಯಾ ಎಂಬುವವರು ಹಲ್ಲೆ ನಡೆಸಿದ ಘಟನೆ ನಡೆದಿದೆ. ಈ ಸಂಬಂಧ ಗಾಯಾಳುಗಳು ಕೆಆರ್ ನಗರ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಘಟನೆಯ ಬಗ್ಗೆ ಮಾಹಿತಿ ತಿಳಿದ ಕೂಡಲೇ ಸ್ಥಳೀಯರು ಅವರನ್ನು ಆಸ್ಪತ್ರೆಗೆ ಸೇರಿಸಿದರು. ತೀವ್ರವಾಗಿ ಗಾಯಗೊಂಡಿರುವ ಶ್ರೀಕಂಠೇಗೌಡ ಮತ್ತು ಕಾಮಾಕ್ಷಮ್ಮ ಅವರ ಆರೋಗ್ಯ ಸ್ಥಿತಿ ಕುರಿತು ವೈದ್ಯಕೀಯ ಅಧಿಕಾರಿಗಳು ಪ್ರತ್ಯೇಕ ಮಾಹಿತಿ ನೀಡಲಿದ್ದಾರೆ.
ಲಕ್ಕಿಕುಪ್ಪೆ ಗ್ರಾಮದ ಶ್ರೀಕಂಠೇಗೌಡ ಅಂತ ನಾನು ಶ್ರೀಕಂಠೇಗೌಡ. ನಾನು ಬೆಳಗಿನ ಸುಮಾರು 10:30 11 ಗಂಟೆಯಲ್ಲಿ ತೋಟಕ್ಕೆ ಹೋಗಿ ಬರುವಾಗ ಮತ್ತು ನಮ್ಮ ಹೆಂಗಸರು, ನಮ್ಮ ಹೆಂಡತಿ ಕಾಮಾಕ್ಷಮ್ಮನವರು ಈ ಗೋಡೆ ಯಾಕೆ ಹೊಡೆದಾಕಿದ್ದಿ, ಸೀಟೆಲ್ಲ ಹೊಡೆದಾಕಿದ್ಯಲ್ಲ ಅಂತ ಕೇಳುವಾಗ ದಶರಥನ ಹೆಂಡತಿ ಅವಳು ಹಿಡ್ಕೊಂಡು ತಲೆ ಮುಂದೆ ಹಿಡ್ಕೊಂಡು ಹೊಡೆದು ಮತ್ತು ಮಗನೂ ಬಂದು ಹೊಡೆದಿದ್ರು. ದಶರಥನು ಕೂಡ ದೊಣ್ಣೆಲಿ ಮತ್ತು ರಾಡಲ್ಲಿ ಹೊಡಿತಾ ಇರ್ಬೇಕಾದ್ರೆ ನಾನು ಓಡಿ ಬಂದು ಅವಳನ್ನು ನಾನು ರಕ್ಷಣೆ ಮಾಡೋಕ್ಕೆ ಹೋದಾಗ ಅವರು ಕೂಡ ನನ್ನನ್ನು ಹಿಡ್ಕೊಂಡು ಹೊಡೆದ್ರು ನನಗೆ. ಅದು ದಶರಥ ಮತ್ತು ವಿದ್ಯಾಶಂಕರು, ಕುಸುಮ ಮತ್ತು ಇನ್ನೊಬ್ಬ ಹಂಡ್ರಂಗಿ ಅವನು ಶಾಂತ ಅಂತ, ಅವನ ಹೆಸರು ಶಾಂತ ಅಂತ, ಮತ್ತು ಗಾರೆಯವರೊಂದಿಬ್ಬರು ಇಬ್ಬರು ಎಲ್ಲ ಸಿಡ್ಕೊಂಡ್ರು ನನಗೆ. ಇವರು ದಶರಥ ಮತ್ತು ವಿದ್ಯಾಶಂಕರು, ಕುಸುಮ ಇವರೆಲ್ಲ ಮೂರು ಜನ ಕೂಡ ಹಿಡ್ಕೊಂಡು ನನಗೆ ದೊಣ್ಣೆಲಿ ರಾಡಲ್ಲಿ ಹಿಡ್ಕೊಂಡು ಹೊಡೆದು, ಒಂದು ಮೊಬೈಲ್ ಇತ್ತು, ಮೊಬೈಲ್ ಕಿತ್ಕೊಂಡ್ರು, ಕಿತ್ಕೊಂಡು ಹೊಡೆದಾಕಿದ್ರು. ಒಂದು ವಾಚ್ ಇತ್ತು ಕೈನಲ್ಲಿ, ಅದನ್ನು ಕಿತ್ಕೊಂಡವ್ರೆ. ಈಗ ನೋಡ್ತಾ ಇದ್ದೀನಿ ನಾನು ಸರಿಯಾಗಿ ಗೊತ್ತಾಗಲಿಲ್ಲ, ಅದು ವಾಚನ್ನು ಕಿತ್ಕೊಂಡವ್ರು ನನ್ನನ್ನು. ಮತ್ತು ಭಾಳ ಅವ್ರು ಕೊಲೆ ಮಾಡಾಕ್ತೀನಿ, ನನ್ನ ಕೊಲೆ ಮಾಡಾಕ್ಬಿಡ್ತೀನಿ, ನಿನ್ನ ಬದುಕು ಕೊಡೋದಿಲ್ಲ ನಾನು, ಅದೇನು ಬೇಕಾದ್ರೂ ಅವ್ರನ್ನ ಜೈಲಿಗೆ ಹೋಗ್ಬಿಟ್ಟು ಕೊಲೆ ಮಾಡಿಬಿಟ್ಟು ಜೈಲಿಗೆ ಹೋಗ್ತೀನಿ ನಾನು, ಅದೇನಾದ್ರು ಆಗಲಿ ಅಂತೇಳಿ ಗಲಾಟೆ ಮಾಡಿ ನನಗೆ ಭಾಳ ಹಿಂಸೆ ಕೊಟ್ಟು ಹೊಡೆದು ಬಡ್ದು ಈಗ ನನ್ನ ಫ್ರ್ಯಾಕ್ಚರ್ ಕೈ ಮೊಣಕೈ ಮೇಲೆ ಮುರಿದೋಗಿದೆ. ಕೆ.ಆರ್. ನಗರ ಮೊದಲು ಇಲ್ಲಿ ಸಾಲಿಗ್ರಾಮದ ಹಾಸ್ಪಿಟ್ಲಿಗೆ ಬಂದು, ಈ ಹಾಸ್ಪಿಟ್ಲಿಗೆ ಬಂದು ಅಲ್ಲಿ ಚೆಕಪ್ ಮಾಡಿಸ್ಕೊಂಡು ಅಲ್ಲಿಂದ ಕೆ.ಆರ್. ನಗರ ಬಂದು ಇಲ್ಲಿ ಅಡ್ಮಿಟ್ ಮಾಡಿ ಇದಕ್ಕೆಲ್ಲ ಕುಮ್ಮತ್ತು ಅವ್ರ ಅಳಿಯನಾದಂಥ ಪೊಲೀಸು ಶಿವ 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 ಅಂತ ಇರ್ಬೋದು ಅವನ ಹೆಸರು ಶಿವ, ಅವನು ವಿರಾಜಪೇಟೆಯಲ್ಲಿ ಇರ್ಬೋದು, ಮೊದಲು ಮಡಿಕೇರಿಲಿದ್ದ. ಅವನ ಅಳಿಯನಾದಂಥ ಪೊಲೀಸವನು ಇದಕ್ಕೆಲ್ಲ ಕುಮ್ಮತ್ತು ಕೊಟ್ಟರು ಪೊಲೀಸು, ಅವನು ಏನು ಬೇಕಾದ್ರೂ ಆಗಲಿ ಮಾಡಿ ಅಂತೇಳಿ ಹೇಳ್ಕೊಟ್ಟವನೆ ಅಂತ ಹೇಳಿ ನನಗೆ ರಕ್ಷಣೆ ಕೊಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ ನಾನು.
ಈ ಘಟನೆ ಸಂಬಂಧ ಸಾಲಿಗ್ರಾಮ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದ್ದು, ಆರೋಪಿಯಾದ ಶಂಕರೇಗೌಡ ವಿದ್ಯಾ ವಿರುದ್ಧ ಎಫ್‌ಐಆರ್ ದಾಖಲಾಗಿದೆ. ಪೊಲೀಸರು ಘಟನೆಯ ಕುರಿತು ತನಿಖೆ ನಡೆಸುತ್ತಿದ್ದಾರೆ. ಘಟನೆ ನಡೆದ ಹಿನ್ನೆಲೆ ಮತ್ತು ಕಾರಣಗಳನ್ನು ಪರಿಶೀಲಿಸಿ ಮುಂದಿನ ಹಂತದ ಕ್ರಮ ಕೈಗೊಳ್ಳಲಾಗುವುದೆಂದು ಪೊಲೀಸರು ತಿಳಿಸಿದ್ದಾರೆ. ಗ್ರಾಮದಲ್ಲಿ ಈ ಘಟನೆಯು ಆತಂಕ ಉಂಟು ಮಾಡಿದ್ದು, ಸ್ಥಳೀಯರು ಶೀಘ್ರ ನಿರ್ಧಾರ ತೆಗೆದುಕೊಳ್ಳುವಂತೆ ಪೊಲೀಸರನ್ನು ಕೇಳಿಕೊಂಡಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ತನಿಖೆ ಮುಂದುವರಿಯಲಿದೆ.
ಲಕ್ಕಿಕುಪ್ಪೆ ಕಾಮಾಕ್ಷಮ್ಮ, ಶ್ರೀಕಂಠೇಗೌಡ ಹೆಂಡ್ತಿ, ಮತ್ತು ಗೋಡೆಗೆ ಏನೋ ಮಾಡೋಕ್ಕೆ ಬಂದರು. ಮಾಡಬೇಡಿ ಅಂದೆ. ಅವಾಗ ನಮ್ಮ ಮನೆಯವರು ಬಂದರು. ಅವರು ವಿಡಿಯೋ ಮಾಡ್ತಾಯಿದ್ರು. ಸ್ವಲ್ಪ ಮಾತು ಮಾತು ನಡೀತಾ ಇತ್ತು. ಅವಾಗ ಹೋಗಿ ಅವ್ರನ್ನ ವಿಡಿಯೋ ಹಿಡ್ಕೊಂಡು ನಾಲ್ಕು ಜನ ಹೊಡೆದು.
ಯಾರ್ಯಾರು?
ರಾಡಲ್ಲಿ.
ನಾಲ್ಕು ಜನ ಯಾರ್ಯಾರು?
ನಾಲ್ಕು ಜನ.
ಯಾರ್ಯಾರು?
ದಶರಥ, ವಿದ್ಯಾಸಾಗರ, ವಿದ್ಯಾಶಂಕರ, ಮತ್ತು ಸಂದೀಪ್, ಮತ್ತು ಕುಸುಮ ಎಲ್ಲ ಹಿಡ್ಕೊಂಡು ಹೊಡೆದು.
ಹಾಂ.
ನನ್ನ ಕೊರಳಲ್ಲಿ ಚೈನ್ ಇತ್ತು, ಅದು ಬಿಡಲಿಲ್ಲ. ಅವ್ರು ಹೊಡಿತಾಯಿದ್ರು. ಅವ್ರನ್ನ ಹೊಡೆಯುವಾಗ ನಾನು ಅವ್ರನ್ನ ರಾಡಲ್ಲಿ ಹೊಡಿತಾ ಇರುವಾಗ ಅವ್ರನ್ನ ರಕ್ಷಣೆ ಕೊಡೋಕೆ ಹೋದೆ. ಆಗ ಶ್ರೀಕಂಠೇಗೌಡರು, ನನ್ನ ಯಜಮಾನ್ರಿಗೆ.
ಯಾರು ಹೊಡಿತಿದ್ರು ರಾಡಲ್ಲಿ?
ಆವಾಗ ನನಗೆ ಅವ್ರು ಹೊಡೆದ, ನನಗೆ ಹೊಡೆಯೋಕೆ ಶುರು ಮಾಡಿದರು ರಾಡಲ್ಲಿ. ಎಲ್ಲ ಕೈ ಇದೆಲ್ಲ ಆಗೈತೆ, ಇಲ್ಲೆಲ್ಲ ಹಿಂದ್ಗಡೆ ಎಲ್ಲ ಹೊಡೆದ್ಬಿಟ್ಟವ್ರೆ ತುಂಬ. ಆಮೇಲೆ ಕೆಳಗಡೆಗೆಲ್ಲ ಬೀಳಿಸ್ಕೊಂಡು ಹೊಡೆದ್ರು, ರೋಡ್ಗೆಲ್ಲ ಬೀಳ್ಸಿ ಹೊಡೆದ್ರು.
ಎಷ್ಟೊತ್ತಲ್ಲಾಗಿರೋದು ಗಲಾಟೆ?
11 ಗಂಟೆ, 11, 11, 11:30 ಅಷ್ಟರಲ್ಲಿ.
ನಿನ್ನೆ ಆಗಿರೋದು ಅದು?
ಹಾಂ, ನಿನ್ನೆ ಆಗಿರೋದು. ಹಾಂ, ಮತ್ತು ಅವನು ಒಬ್ಬ ಅವ್ರ ಅಕ್ಕನ ಮಗನೇನೋ ಅವನು, ಮುಗೀತು, ಸ್ಮಶಾನಕ್ಕೆ ತಗೊಂಡೋಗೋದೇ ಇನ್ನು ಅಂತ ಯಾರ ಕೈಲೋ ಫೋನಲ್ಲಿ ಅಂತಿದ್ನಂತೆ. ಹಾಂ, ಹಂಗೆ ಸಿಕ್ಕಾಪಟ್ಟೆ ಹೊಡೆದ್ಬಿಟ್ಟವ್ರೆ ಕಣಪ್ಪ.
ನಿಮ್ಗೇನು ಏಟಾಗಿದೆ ಈಗ?
ನನಗೆ ಎರಡು ಕೈ ಹೋಗೈತೆ, ಮೂಳೆ ಮುರಿದೋಗೈತೆ. ಹಿಂದ್ಗಡೆ ಇಲ್ಲೆಲ್ಲ ತುಂಬ ಹೊಡೆದ್ಬಿಟ್ಟು ಇಲ್ಲೆಲ್ಲ ಇದಾಗಿ ಇದೇ ಎದ್ದು ಬಂದ್ಬಿಟ್ಟದೆ, ಚರ್ಮ ಎಲ್ಲ ಎದ್ಬಿಟ್ಟಿದೆ ನನಗೆ. ಕುಂಡ್ಲಿ ಬೆನ್ನಲ್ಲಿ ಎಲ್ಲ ಆಗಿದೆ.